ವೀಕ್ಷಕರೇ ನಮಸ್ಕಾರ. ಇದನ್ನು ನಾವು ನೈಋತ್ಯ ಪತ್ರಿಕೆಯಲ್ಲಿ ಪ್ರಕಟವಾದ ಡಾಕ್ಟರ್ ಹಸೀನಾ ಅವರು ಬರೆದಂಥ ಮಹಿಳಾ ಶಿಕ್ಷಣದ ಬೆಳವಣಿಗೆ ವಿಷಯವನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಭಾರತದಲ್ಲಿನ ಸಾಕ್ಷರತೆಯ ಪ್ರಮಾಣದ ಬಗ್ಗೆ ಅವಲೋಕಿಸಿದಾಗ ಮಹಿಳಾ ಸಾಕ್ಷರತೆಯ ಪ್ರಮಾಣ ಪುರುಷ ಸಾಕ್ಷರತೆಯ ಪ್ರಮಾಣಕ್ಕಿಂತ ಗಣನೀಯವಾಗಿ ಕಡಿಮೆ ಇರುವುದು ಕಂಡುಬರುತ್ತದೆ. ಶಿಕ್ಷಣದಲ್ಲಿನ ಲಿಂಗ ತಾರತಮ್ಯ ಇದು ಒಂದು ಐತಿಹಾಸಿಕ ಬೆಳವಣಿಗೆ ಆಗಿದ್ದು, ಪ್ರಾಚೀನ ಭಾರತದಿಂದ ಇಂದಿನವರೆಗೂ ಯಥಾವತ್ತಾಗಿ ಮುಂದುವರೆದುಕೊಂಡು ಬಂದಿದೆ. ಮಹಿಳೆಯರ ಸಾಕ್ಷರತೆಯ ಪ್ರಮಾಣ ಕಡಿಮೆ ಇರಲು ಭಾರತದಲ್ಲಿನ ರೂಢಿ ಸಂಪ್ರದಾಯಗಳು, ಧಾರ್ಮಿಕ ವಿಧಿವಿಧಾನಗಳು, ಸಾಂಸ್ಕೃತಿಕ ಪ್ರತಿಬಂಧಗಳು ಒಂದು ಪ್ರಬಲ ಕಾರಣಗಳಾಗಿ ಕಂಡುಬರುತ್ತದೆ. ಆದರೆ ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಈ ಮೇಲಿನ ಎಲ್ಲ ರೀತಿಯ ನಿರ್ಬಂಧಗಳನ್ನು ದಾಟಿ ಮಹಿಳಾ ಶಿಕ್ಷಣವನ್ನು ಪ್ರೋತ್ಸಾಹಿಸುವ ಕೆಲಸವನ್ನು ಭಾರತ ಸರ್ಕಾರ ಕೈಗೊಂಡಿದೆ. ಏಕೆಂದರೆ ಯಾವುದೇ ಒಂದು ಕುಟುಂಬದ ಅಭಿವೃದ್ಧಿ ಆ ಕುಟುಂಬದ ಮಹಿಳೆಯು ಹೊಂದಿರುವ ಸಾಮಾಜಿಕ ಸಮಕಾಲೀನ ಪ್ರಜ್ಞೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಇದಲ್ಲದೆ ಮಹಿಳೆಯರ ವ್ಯಕ್ತಿಗತ ಅಭಿವೃದ್ಧಿಯ ಮೂಲವೆನಿಸಿರುವ ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಮತ್ತು ರಾಜಕೀಯ ಸ್ಥಿತಿಗತಿಗಳು ಅಭಿವೃದ್ಧಿಯಾಗಬೇಕಾದರೆ ಶಿಕ್ಷಣದ ಅಗತ್ಯತೆ ಇದ್ದು, ಮಹಿಳೆಯರನ್ನು ಸಬಲೀಕರಣಗೊಳಿಸುವಲ್ಲಿ ಇಂದು ಶಿಕ್ಷಣ ನಿರ್ಣಾಯಕ ಪಾತ್ರ ನಿರ್ಮಿಸುತ್ತದೆ. ನಮ್ಮ ದೇಶದಲ್ಲಿ ಓದು ಬರಹ ಕಲಿತ ಬಾಲಕಿಯರ ಸಂಖ್ಯೆ ಬಾಲಕರ ಸಂಖ್ಯೆಗಿಂತ ಕಡಿಮೆಯಾಗಿದೆ. ಇಂದಿನ ಬಾಲಕಿ ಮುಂದಿನ ಮಹಿಳೆ, ಇಂದಿನ ಅವಿದ್ಯಾವಂತ ಬಾಲಕಿಯೇ ಮುಂದಿನ ಅವಿದ್ಯಾವಂತ ಮಹಿಳೆಯಾಗುವಳೆಂಬುದನ್ನು ಯಾರೂ ಮರೆಯಬಾರದು. ಆದುದರಿಂದ ಮಹಿಳಾ ಸಾಕ್ಷರತೆಯ ಇತಿಹಾಸ ನಡೆದು ಬಂದ ದಾರಿಯಲ್ಲಿ ಮಹಿಳೆಯರ ಸ್ಥಿತಿಗತಿಗಳು, ಸ್ಥಾನಮಾನಗಳು ಹೇಗಿದ್ದವು ಎಂಬುದರ ಪರಿಚಯ ಅಗತ್ಯವಾಗಿದೆ. ಸಾಕ್ಷರತೆಗೂ ಸಾಮಾನ್ಯ ವಿದ್ಯಾಭ್ಯಾಸಕ್ಕೂ ಸಂಬಂಧವಿರುವಂತೆಯೇ ಸಾಕ್ಷರತೆಗೂ ಶಿಕ್ಷಣದ ಪ್ರಗತಿಗೂ ಸಂಬಂಧವಿದೆ. ಶಿಕ್ಷಣದ ತಳಹದಿಯೇ ಸಾಕ್ಷರತೆ. ಮಗು ಹೆಣ್ಣಾಗಲಿ ಗಂಡಾಗಲಿ ಅದಕ್ಕೆ ತಾಯಿಯೇ ಪ್ರಥಮ ಗುರು, ಮನೆಯೇ ಮೊದಲ ಪಾಠಶಾಲೆ. ಅವುಗಳ ಶಿಕ್ಷಣವು ಮೊತ್ತ ಮೊದಲು ಮನೆಯಲ್ಲಿಯೇ ಆರಂಭವಾಗುತ್ತದೆ. ಈ ಬಗ್ಗೆ ಇಂಗ್ಲೀಷ್ನಲ್ಲಿ ಒಂದು ನಾಣ್ಣುಡಿ ಇದೆ. If you educate a man, you educate an individual. If you educate a woman, you educate a whole family. ಇದರ ಅರ್ಥ ಹೀಗಿದೆ: ಒಬ್ಬ ಪುರುಷನಿಗೆ ಓದು ಬರಹ ಕಲಿಸಿದರೆ ಒಬ್ಬ ವ್ಯಕ್ತಿಗೆ ವಿದ್ಯೆ ಕಲಿಸಿದಂತೆ, ಒಬ್ಬ ಮಹಿಳೆಗೆ ಓದು ಬರಹ ಕಲಿಸಿದರೆ ಒಂದು ಕುಟುಂಬಕ್ಕೆ ವಿದ್ಯೆ ಕಲಿಸಿದಂತೆ. ಇದಕ್ಕಿಂತ ಮುಖ್ಯ ವಿಚಾರವೆಂದರೆ ಶಿಶುವು ಜನನಕ್ಕೆ ಮೊದಲೇ, ಅಂದರೆ ತಾಯಿಯ ಗರ್ಭದಲ್ಲಿರುವಾಗಲೇ ಶಿಕ್ಷಣವನ್ನು ಪಡೆಯುತ್ತದೆ. ಆಗ ತಾಯಿಯ ಪ್ರಭಾವವು ಮಗುವಿನ ಮೇಲೆ ಬಹಳ ಮಟ್ಟಿಗೆ ಇರುವುದೇ ಇದಕ್ಕೆ ಕಾರಣ ಎಂಬ ಶಾಸ್ತ್ರಜ್ಞರ ಹೇಳಿಕೆಯನ್ನು ಇಂದಿನ ವಿಜ್ಞಾನಿಗಳು ಒಪ್ಪಿಕೊಂಡಿರುವರು. ಇದಕ್ಕೆ ಪುರಾಣಗಳಲ್ಲಿ ಹಲವಾರು ನಿದರ್ಶನಗಳುಂಟು. ಅದರಲ್ಲಿ ಕೆಲವನ್ನು ಇಲ್ಲಿ ಚರ್ಚಿಸಲಾಗಿದೆ.
ಪ್ರಹ್ಲಾದನ ತಾಯಿಯಾದ ಕಯಾದು ದೇವಿ ಗರ್ಭಿಣಿಯಾಗಿದ್ದಾಗ ನಾರದ ಮಹರ್ಷಿಗಳಿಂದ ವಿಷ್ಣು ಮಂತ್ರೋಪದೇಶವನ್ನು ಪಡೆದುದೇ ಪ್ರಹ್ಲಾದನು ಪರಮ ವಿಷ್ಣು ಭಕ್ತನಾಗಲು ಕಾರಣವಾಯಿತು. ಸುಭದ್ರೆಯು ಗರ್ಭವತಿಯಾಗಿದ್ದಾಗ ಒಂದು ದಿನ ಶ್ರೀಕೃಷ್ಣನು ಮುಂದೆ ಸಂಭವಿಸಲಿದ್ದ ಮಹಾಭಾರತದ ಯುದ್ಧ ವಿಚಾರವನ್ನು ಹೇಳುತ್ತಾ ಪದ್ಮವ್ಯೂಹ ರಚನೆಯನ್ನು ವರ್ಣಿಸಿದನೆಂದು, ಇದರಿಂದಲೇ ಅಭಿಮನ್ಯುವು ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಮಹಾಭಾರತದ ಯುದ್ಧದಲ್ಲಿ ಭಾಗವಹಿಸಿ ಪದ್ಮವ್ಯೂಹವನ್ನು ಭೇದಿಸಿ ವೀರ ಎಂದು ಹೆಸರು ಪಡೆದನೆಂದು ಹೇಳಲಾಗಿದೆ. ಬುದ್ಧನ ವಿಷಯದಲ್ಲಿಯೂ ಅದೇ ರೀತಿಯಾದ ಒಂದು ಕಥೆಯುಂಟು. ಅದರ ಪ್ರಕಾರ ಬುದ್ಧನ ತಾಯಿಯಾದ ಮಾಯಾದೇವಿಯು ಗರ್ಭಿಣಿಯಾಗಿದ್ದಾಗ ಆಕೆಯು ಪ್ರಸವಿಸುವವರೆಗೆ ವನಪ್ರದೇಶಗಳ ಮಧ್ಯದಲ್ಲಿಯೇ ಇರಬೇಕೆಂದು ಅಶರೀರವಾಣಿಯನ್ನು ಕೇಳುವವಳು. ಅದೇ ರೀತಿಯಲ್ಲಿ ಆಕೆ ಮನೋಹರವಾದ ವನಗಳ ಮಧ್ಯೆ ವಾಸಿಸುತ್ತಾ ಗಿಡ ಮರಗಳಡಿಯಲ್ಲಿ ಚಿಕ್ಕ ಚಿಕ್ಕ ದೇವಾಲಯಗಳನ್ನು ನಿರ್ಮಿಸಿ ಸದಾ ಪೂಜಾಸಕ್ತಳಾಗಿಯೇ ಇರುತ್ತಿದ್ದಳು. ಈ ಪರಿಸರದಲ್ಲಿಯೇ ಬುದ್ಧನ ಜನನವಾಯಿತು. ಈ ಸನ್ನಿವೇಶದ ಪ್ರಭಾವವೇ ಬುದ್ಧನು ಚಿಕ್ಕ ವಯಸ್ಸಿನಲ್ಲಿಯೇ ವೈರಾಗ್ಯವನ್ನು ತಾಳಿ ಧ್ಯಾನಮಗ್ನನಾಗುವುದಕ್ಕೆ ಕಾರಣವಾಯಿತು. ಮಕ್ಕಳು ಗರ್ಭದಲ್ಲಿರುವಾಗಲೇ ಅವುಗಳ ಮಾನಸಿಕ ಬೆಳವಣಿಗೆ ಆರಂಭವಾಗುವುದೆಂಬುದು ನಿರ್ವಿವಾದವೆನಿಸಿರುವ ವಿಚಾರ. ಮಗುವಿನ ಮೊದಲನೆಯ 5 ವರ್ಷಗಳ ಶಿಕ್ಷಣ ಎಂದಿಗೂ ಮನೆಯ ವಾತಾವರಣಕ್ಕೆ ಸಂಬಂಧಪಟ್ಟದ್ದೇ ಆಗಿದೆ. ಅಲ್ಲಿಂದ ಮುಂದೆ ಅವರ ಶಿಕ್ಷಣವು ಶಾಲೆಗಳಲ್ಲಿ ಆರಂಭವಾಗುತ್ತದೆ. ಮಕ್ಕಳು ದೇವರ ಸಮಾನ, ಅವರ ಮನಸ್ಸು ನಿರ್ಮಲ. ವಾತಾವರಣದ ಪ್ರಭಾವದಿಂದ ಅವರು ಸತ್ಪ್ರಜೆಗಳಾಗಬಹುದು ಅಥವಾ ದುಷ್ಟರು ಆಗಬಹುದು. ಅವರ ಬಾಳಿನ ಗುರಿಯನ್ನು ರೂಪಿಸಲು ವಾತಾವರಣವು ಎಷ್ಟು ಮುಖ್ಯವೋ ಯುಕ್ತ ಮಾರ್ಗದರ್ಶನವೂ ಅಷ್ಟೇ ಮುಖ್ಯ. ಮಕ್ಕಳು 5 ವರ್ಷದವರೆಗೆ ತಾಯಿಯ ಬಳಿಯಲ್ಲಿ ಒಡನಾಡುತ್ತಾ ಎಲ್ಲ ವಿಚಾರಗಳಲ್ಲಿಯೂ ಆಕೆಯನ್ನೇ ಅನುಕರಣೆ ಮಾಡುತ್ತವೆ. ತಾಯಿಯ ಮಾತುಕತೆಗಳಿಗೆ, ನಡೆನುಡಿಗಳಿಗೆ ಹೆಚ್ಚಿನ ಗಮನವನ್ನು ಕೊಡುತ್ತವೆ. ಆ ವಯಸ್ಸಿನ ಮಕ್ಕಳನ್ನು ತಾಯಿ ಹಿತವಚನಗಳನ್ನಾಡಿ ತನಗೆ ಬೇಕಾದಂತೆ ತಿದ್ದಬಹುದು. ಯೋಗ್ಯ ಮಾರ್ಗದರ್ಶನ ನೀಡಿ ಉತ್ತಮವಾದ ಭವಿಷ್ಯತ್ವವನ್ನು ರೂಪಿಸಬಹುದು. ಇಷ್ಟು ಮಾಡಬೇಕಾದರೆ ತಾಯಿಯಾದವಳು ಓದು ಬರಹ ಕಲಿತು ತಿಳುವಳಿಕೆಯುಳ್ಳವಳಾಗಿದ್ದರೆ ಮಾತ್ರ. ಇಂದಿನ ಹೆಣ್ಣು ಮಗು ಮುಂದಿನ ಗೃಹಿಣಿ, ಇಂದಿನ ಮಗುವೇ ಮುಂದಿನ ಜನಾಂಗ. ಆದುದರಿಂದ ಒಂದು ಜನಾಂಗವು ಮುಂದುವರಿಯಬೇಕಾದರೆ ಮಹಿಳೆ ಅರ್ಥಾತ್ ತಾಯಿ ಅಕ್ಷರಸ್ಥಳಾಗಿರಲೇಬೇಕು. ಧರ್ಮ, ನೀತಿ, ಸಂಸ್ಕೃತಿ ಇವೇ ಮೊದಲಾದ ಮಹತ್ವ ವಿಚಾರಗಳಿಗೆ ತಾಯಿಯಂದಿರೇ ಮಕ್ಕಳ ಮಾರ್ಗದರ್ಶಕರು. ಅನಾದಿ ಕಾಲದಿಂದಲೂ ಮಹಿಳೆ ಸಮಾಜದಲ್ಲಿ ತನ್ನದೇ ಆದ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ಅದರಲ್ಲಿಯೂ ಭಾರತದಲ್ಲಿ ಮಹಿಳೆಗೆ ಅತ್ಯಂತ ಗೌರವವಾದ ಸ್ಥಾನವೇ ಮೀಸಲಾಗಿದೆ. ಶಕ್ತಿ ಸ್ವರೂಪಿಣಿಯರಾಗಿ ಶೋಭಿಸುತ್ತಿರುವ ಶಾರದೆ, ಭುವನೇಶ್ವರಿ, ಸರಸ್ವತಿ, ಲಕ್ಷ್ಮಿ, ಪಾರ್ವತಿ, ಗೌರಿ, ಚಾಮುಂಡೇಶ್ವರಿ, ಮೂಕಾಂಬಿಕೆ ಇತ್ಯಾದಿ ಸ್ತ್ರೀ ದೇವತೆಗಳೇ ಇದಕ್ಕೆ ನಿದರ್ಶನ. ಹರಿಹರರಿಗಿಂತಲೂ ಈ ಶಕ್ತಿ ದೇವತೆಗಳ ಪ್ರಭಾವವೇ ಮಿಗಿಲಾಗಿರುವುದರಿಂದ ಹೆಣ್ಣಿನ ಸ್ಥಾನವೇ ಹಿರಿದೆಂಬುದನ್ನು ಎಲ್ಲರೂ ಒಪ್ಪಿದ್ದಾರೆ. ಇಷ್ಟೇ ಅಲ್ಲದೆ ಜ್ಞಾನದಾಯಿನಿ, ವರಪ್ರದಾಯಿನಿ, ಅನ್ನದಾತೆ, ಭಾಗ್ಯದಾತೆ, ಸೌಂದರ್ಯ ಪ್ರದಾಯಿನಿ, ಮುಕ್ತಿಪ್ರದಾಯಿನಿ ಇತ್ಯಾದಿ ಪ್ರಶಂಸೆಗಳು ಉಂಟು. ಜೊತೆಗೆ ಸಹನೆ, ಶಾಂತಿ, ಕ್ಷಮೆ, ಜ್ಞಾನ, ಪ್ರೇಮ, ಭಕ್ತಿ, ಸದ್ಗುಣಗಳೆಲ್ಲ ಸ್ತ್ರೀ ದೇವತೆಗಳಿಗೆ ಮೀಸಲು. ಅಂತೆಯೇ ಈ ಸದ್ಗುಣಗಳು ಮಹಿಳಾ ಸ್ವಭಾವ ಜನ್ಮವಾಗಿರುವು. ಈ ಕುರುಹಾಗಿ ಮೊದಲು ತಾಯಿಗೆ ಪೂಜ್ಯ ಸ್ಥಾನ, ಮಾತೃದೇವೋಭವ, ಅನಂತರ ತಂದೆಗೆ ಪಿತೃದೇವೋಭವ. ವೇದಗಳ ಮತ್ತು ಉಪನಿಷತ್ತುಗಳ ಕಾಲದಲ್ಲಿ ಮಹಿಳೆಗೆ ಎಲ್ಲ ವಿಚಾರಗಳಲ್ಲಿಯೂ ಪುರುಷನಷ್ಟೇ ಸ್ವಾತಂತ್ರ್ಯವಿತ್ತು. ಸಾಕ್ಷರತೆ, ವಿದ್ಯಾಭ್ಯಾಸಗಳಲ್ಲಿಯೂ ಅವಳು ಪುರುಷನಿಗೆ ಸಮಾನಳಾಗಿದ್ದಳು. ಬಾಲಕನಂತೆ ಬಾಲಕಿ 8ನೇ ವರ್ಷದಲ್ಲಿಯೇ ಉಪನಯನ ಸಂಸ್ಕಾರ ನಡೆಯುತ್ತಿತ್ತು. ಆರ್ಯರು ಸ್ತ್ರೀಯರನ್ನು ಬಹಳ ಗೌರವದಿಂದ ಕಾಣುತ್ತಿದ್ದರು. ಮಹಿಳೆಯರು ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸಿದ್ದರು. ಅನೇಕ ಮಹಿಳೆಯರು ಶಿಕ್ಷಣ ರಂಗದಲ್ಲಿ ಮುಂದುವರಿದು ಆಚಾರ್ಯೆ, ಉಪಾಧ್ಯಾಯ ಎಂಬ ಪ್ರಶಸ್ತಿಗಳನ್ನು ಗಳಿಸಿದರು. ಕೆಲವು ಮಹಿಳೆಯರು ಅವಿವಾಹಿತರಾಗಿಯೇ ಉಳಿದು ವೇದಾಂತ, ತತ್ವಜ್ಞಾನ, ಬ್ರಹ್ಮಜ್ಞಾನ, ಆಧ್ಯಾತ್ಮ ಮೊದಲಾದ ವಿಚಾರಗಳಲ್ಲಿ ಪರಿಪೂರ್ಣ ವ್ಯಾಸಂಗ ಮಾಡಿ ತತ್ವಜ್ಞಾನಿಗಳಾಗಿರುತ್ತಿದ್ದರು. ಇಂಥವರಿಗೆ ಬ್ರಹ್ಮವಾದಿನಿ ಎಂಬ ಪ್ರಶಸ್ತಿ ಲಭಿಸುತ್ತಿತ್ತು. ಗಾರ್ಗಿ, ಮೈತ್ರೇಯಿ, ಸುಲಭ, ವಡಬ, ಪ್ರಾಚಿತೇಯಿ, ಕಾಶಕೃತ್ಸ್ನಿ ಇವರುಗಳು ಪ್ರಮುಖ ಬ್ರಹ್ಮವಾದಿನಿಯರು. ಇವರಲ್ಲಿ ಒಬ್ಬಿಬ್ಬರು ವಿವಾಹಿತರು ಉಂಟು. ಇವರೆಲ್ಲ ಯಜ್ಞವಲ್ಕ್ಯರಿಂದ ಹಿಡಿದು ಪ್ರಸಿದ್ಧ ಬ್ರಹ್ಮವಾದಿಗಳ ಜೊತೆಯಲ್ಲಿ ಸರಿಸಮಾನವಾಗಿ ಚರ್ಚೆ ನಡೆಸುತ್ತಿದ್ದರು. ಶ್ರೀ ಶಂಕರ ಭಗವತ್ಪಾದರೊಡನೆ ವಾಗ್ವಾದ ಕೇಳಿದ್ದ ಉಭಯ ಭಾರತದೇವಿಯು ಇದಕ್ಕೆ ಮತ್ತೊಂದು ನಿದರ್ಶನ. ಇನ್ನು ಕೆಲವು ಮಹಿಳೆಯರು ಮಂತ್ರದ್ರಷ್ಟರು ಎಂದೆನಿಸಿಕೊಂಡಿದ್ದರು. ಈ ರೀತಿ ಬೆಳಕಿಗೆ ಬಂದವರಲ್ಲಿ ಲೋಪಾಮುದ್ರ, ಅಪಲ, ರೋಮಶ, ಘೋಷ, ವಿಶ್ವವರ, ಶ್ರದ್ಧಾ, ಮೇಧ, ಶಾಶ್ವತಿ, ಸಾವಿತ್ರಿ ಮೊದಲಾದವರು ಪ್ರಮುಖರು. ಎರಡನೇ ಸಂಪ್ರದಾಯಗಳ ಕಾಲದಲ್ಲಿಯೂ ಮಹಿಳೆಯರ ವಿದ್ಯಾರ್ಜನೆಗೆ ಅನುಕೂಲವಾದ ವಾತಾವರಣವೇ ಕಂಡುಬರುತ್ತಿತ್ತು. ತಕ್ಕ ಮಟ್ಟಿಗೆ ಓದು ಬರಹ ಕಲಿಯಲು ಹೆಣ್ಣು ಮಕ್ಕಳಿಗೆ ಗುರುಕುಲಗಳಲ್ಲಿಯೇ ಅವಕಾಶ ಇರುತ್ತಿತ್ತು. ಅಕ್ಷರಾಭ್ಯಾಸಕ್ಕೆ ತಾಯಿಯೇ ಪ್ರಥಮ ಗುರುವಾಗಿರುತ್ತಿದ್ದಳು. ಅನಂತರ ತಂದೆಯೇ ಗುರುವಿನ ಸ್ಥಾನದಲ್ಲಿರುತ್ತಿದ್ದರಿಂದ ಮನೆಯಲ್ಲಿಯೇ ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ ಸಮಾನವಾದ ಶಿಕ್ಷಣ ದೊರೆಯುತ್ತಿತ್ತು. ಸಾಮಾನ್ಯವಾಗಿ ಎಲ್ಲ ಮಹಿಳೆಯರು ವಿದ್ಯಾವತಿಯರೇ ಆಗಿರುತ್ತಿದ್ದರು. ಧಾರ್ಮಿಕ ಹಾಗೂ ಸಾಮಾಜಿಕ ಜೀವನದಲ್ಲಿ ಮಹಿಳೆಯರು ಪುರುಷರಿಗೆ ನೆರವು ನೀಡುತ್ತಾ ಗೃಹ ಕಾರ್ಯಗಳಲ್ಲಿಯೂ ಯಾವ ಲೋಪದೋಷಗಳು ಬಾರದಂತೆ ನೋಡಿಕೊಳ್ಳುತ್ತಿದ್ದರು. ಇದಕ್ಕೆ ಅವರು ಅಕ್ಷರಸ್ಥರಾಗಿ ವಿದ್ಯಾವತಿಯರಾಗಿದ್ದುದೇ ಮುಖ್ಯ ಕಾರಣವೆನ್ನಬಹುದು. ವಿವಾಹ, ಉಪನಯನ ಮೊದಲಾದ ಶುಭ ಕಾರ್ಯಗಳಲ್ಲಿ ಗೃಹಿಣಿಯರಿಗೆ ಅಗ್ರಸ್ಥಾನ ಸಲ್ಲುತ್ತಿತ್ತು. ಅವಳಿಲ್ಲದೆ ಯಾವ ಶುಭ ಕಾರ್ಯಗಳು ನಡೆಯುವಂತಿರಲಿಲ್ಲ. ಮಹಿಳೆಯರು ತಮ್ಮ ನಿತ್ಯದ ಆಚಾರ ಮತ್ತು ಧರ್ಮಗಳನ್ನು ಸರಾಗವಾಗಿ ನಡೆಸಿಕೊಂಡು ಹೋಗುತ್ತಿದ್ದರು. ಮುಂದೆ ಜೈನ ಮತ್ತು ಬೌದ್ಧ ಮತಗಳು ಪ್ರಾಬಲ್ಯಕ್ಕೆ ಬಂದಾಗ ಹಲವು ವಿದ್ಯಾವಂತ ಮಹಿಳೆಯರು ಆ ಮತದ ತತ್ವಗಳನ್ನು ಅಭ್ಯಸಿಸಿ ಆ ಮತಗಳಲ್ಲಿ ಆಸಕ್ತಿಯುಳ್ಳವರಾದರು. ಕೆಲವರು ಬೌದ್ಧ ಮತಕ್ಕೆ ಸೇರಿ ಭಿಕ್ಷುಗಳಾದರು. ಇನ್ನು ಕೆಲವರು ಜೈನ ಮತಕ್ಕೆ ಸೇರಿ ಬ್ರಹ್ಮಚಾರಿಣಿಯರಾಗಿ ಆಧ್ಯಾತ್ಮದತ್ತ ತಮ್ಮ ಒಲವನ್ನು ಹರಿಸಿದರು. ಇಂಥ ಮಹಿಳೆಯರ ಪ್ರಭಾವದಿಂದ ಆ ಮತದ ತತ್ವಗಳು ನಾಡಿನಲ್ಲೆಲ್ಲ ಪ್ರಚಾರವಾಗಲು ಅವಕಾಶವಾಯಿತು. ಇವರು ತಮ್ಮ ತಮ್ಮ ಧರ್ಮ ಪ್ರಚಾರದ ಕಾರ್ಯಕ್ಕೆ ಹೋದಾಗ ಅವಿದ್ಯಾವಂತ ಮಹಿಳೆಯರಿಗೆ ವಿದ್ಯಾದಾನವನ್ನು ಮಾಡುತ್ತಿದ್ದರು. ಈ ರೀತಿಯಲ್ಲಿಯೂ ಮಹಿಳಾ ಸಾಕ್ಷರತೆಗೆ ಬೆಂಬಲ ಸಿಕ್ಕಿತು. ಇಷ್ಟಾದರೂ ಈ ರೀತಿ ಗೌರವಾದರಗಳ ಜೊತೆಗೆ ಮಹಿಳೆ ಮಾಯೆ ಎಂಬ ಅಪವಾದವನ್ನು ಹೊರಬೇಕಾಗಿ ಬಂದುದು ದುರ್ದೈವ. ಇದಕ್ಕೆ ಅಂದಿನ ಪುರುಷರು ಕಾರಣವೆನ್ನಬಹುದು. ಮಹಿಳಾ ಪ್ರಾಬಲ್ಯವನ್ನು ಸಹಿಸಲಾರದೆಯೋ ಅಥವಾ ತಮ್ಮ ಇಂದ್ರಿಯ ನಿಗ್ರಹ ಶಕ್ತಿ ಕಡಿಮೆಯಾಗಿಯೋ ಅಥವಾ ತಮ್ಮ ಮನೋದೌರ್ಬಲ್ಯದ ಕಾರಣದಿಂದಲೋ ಅವರು ಮಹಿಳೆಗೆ ಬಿರುದನ್ನು ಕೊಟ್ಟಿರಬೇಕು. ಸ್ವತಃ ಗೌತಮ ಬುದ್ಧನೇ ಮಹಿಳೆಯ ಬಗೆಗೆ ಅನುಕಂಪವಿಲ್ಲದೆ ಹೆಣ್ಣು ಮೋಸಗಾರ್ತಿ, ಅವಳನ್ನು ಕಣ್ಣೆತ್ತಿ ನೋಡದಿರು ಎಂದು ಉಪದೇಶಿಸುತ್ತಿದ್ದರು. ಜೈನ ಧರ್ಮ ಪ್ರಚಾರಕರಂತೂ ಸ್ತ್ರೀಯರೆಂದರೆ ಮಾಯಾವಿಗಳು, ಅವರಿಂದ ನರಕ ಪ್ರಾಪ್ತಿ, ಮೋಕ್ಷ ಮಾರ್ಗಕ್ಕೆ ಅಡಚಣೆ ಎಂದು ಮುಂತಾಗಿ ಪ್ರಚಾರ ಮಾಡಿದರು. ತಾವು ಈ ಪ್ರಪಂಚದಲ್ಲಿ ಹುಟ್ಟಿ ಬದುಕಿರುವುದೇ ಒಂದು ಹೆಣ್ಣಿನಿಂದ ಎಂಬ ವಿಚಾರ ಆಗ ಅವರ ಮನಸ್ಸಿನಿಂದ ಸಂಪೂರ್ಣವಾಗಿ ಅಳಿಸಿ ಹೋಗಿದ್ದಿರಬೇಕು. ಹೀಗಾಗಿ ಸ್ತ್ರೀಯರ ಬಗೆಗೆ ಗೌರವಾದರಗಳು ದಿನಕ್ರಮೇಣ ಕಡಿಮೆಯಾಗುತ್ತಾ ಬಂದವು. ತತ್ಪರಿಣಾಮವಾಗಿ ಸ್ತ್ರೀ ಪ್ರಾಬಲ್ಯಕ್ಕೆ ಧಕ್ಕೆಯೊದಗಿ ಅವರ ಶಿಕ್ಷಣ ಮಟ್ಟ ಕುಗ್ಗತೊಡಗಿತು. ಹೀಗೆ ಮಹಿಳೆಯರ ಪ್ರಗತಿಗೆ ಧಕ್ಕೆಯೊದಗಲು ಆರಂಭವಾದಾಗ ಅವರ ಉನ್ನತಿಗೆ ವೈದಿಕ ಪಂಥದವರು ಬೇರೆ ವಿಧಗಳನ್ನು ಕಂಡುಹಿಡಿಯಬೇಕಾಯಿತು. ಈ ಉದ್ದೇಶಕ್ಕಾಗಿಯೇ ಧರ್ಮಸೂತ್ರಗಳು, ಸತಿಗ್ರಂಥಗಳು ಸೃಷ್ಟಿಯಾದವು. ಇವುಗಳ ಕಟ್ಟುಪಾಡಿನಂತೆ ಧಾರ್ಮಿಕ ಹಾಗೂ ಸಾಮಾಜಿಕ ವ್ಯವಹಾರಗಳಲ್ಲಿ ನೀತಿ ನಿಯಮಗಳು ತಲೆಗೆತ್ತಿದವು. ಆದರೆ ಈ ನೀತಿ ನಿಯಮಗಳು ಪರಾಕಾಷ್ಠೆಗೆ ಮುಟ್ಟಿ ಮಹಿಳೆಯರ ಉನ್ನತಿಗೆ ಪ್ರಯತ್ನಿಸುವುದರ ಬದಲು ತಡೆಯನ್ನು ಉಂಟು ಮಾಡಿದವು. ಉದಾಹರಣೆಗೆ, ಮಹಿಳೆಗೆ ಉಪನಯನ ಮಾಡುವ ಪದ್ಧತಿ ನಿಂತು ಹೋದುದು ಮತ್ತು ವೇದಾಧ್ಯಯನ ಮಾಡುವ ಹಕ್ಕು ಹೋದುದು. ಜೊತೆಗೆ ಹೆಣ್ಣು ಮಕ್ಕಳಿಗೆ 8ನೇ ವರ್ಷದಲ್ಲಿ ಉಪನಯನ ಎಂಬುದರ ಬದಲು 8ನೇ ವರ್ಷಕ್ಕೆ ವಿವಾಹ ಎಂದು ತಿದ್ದುಪಡಿಯಾಯಿತು. ಬಾಲಿಕೆಗೆ ವಿವಾಹ ಪ್ರಧಾನ ಸಂಸ್ಕಾರ ಎಂಬ ಅಭಿಪ್ರಾಯ ಮುಂದಾಯಿತು. ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿಬಿಟ್ಟರೆ ಸರಿ, ಅವರಿಗೆ ಓದು ಬರಹ ಏಕೆ ಎಂಬ ಉದ್ಗಾರಗಳು ಹೊರಬಿದ್ದವು. ಹೀಗೆಯೇ ಬಾಲ್ಯ ವಿವಾಹದ ಪದ್ಧತಿ ಜಾರಿಗೆ ಬರತೊಡಗಿತು. ಕೊನೆಗೆ ಈ ಪದ್ಧತಿಯನ್ನು ಕಡ್ಡಾಯ ಮಾಡಲಾಯಿತು. ಹೀಗಾಗಿ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಗಮನ ಕೊಡದೆ ಉದಾಸೀನರಾಗತೊಡಗಿದರು. ಆ ಹೆಣ್ಣು ಮಕ್ಕಳಾದರೂ 8 ವರ್ಷದೊಳಗೆ ಎಷ್ಟರ ಮಟ್ಟಿಗೆ ವಿದ್ಯಾಭ್ಯಾಸ ಮಾಡಲು ಸಾಧ್ಯ? ಹೆಣ್ಣು ಮಕ್ಕಳಿಗೂ ಮನೆ ಕೆಲಸಗಳಿಗೂ ಬಾಂಧವ್ಯ ಬಹಳ. ಇದಕ್ಕೆ ಓದು ಬರಹ ಬೇಕೇ? ಇಲ್ಲದಿದ್ದರೂ ನಡೆಯುತ್ತದಲ್ಲ ಅಂದರು ಅಂದಿನ ಚಾಣಕ್ಯರು. ಸರಿ, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಅಲ್ಲಿಗೆ ಕೈಬಿಟ್ಟದ್ದಾಯಿತು. ಕೃಷಿ ಪ್ರಧಾನವಾದ ಜನಾಂಗಗಳಲ್ಲಿ ಮೊದಲೇ ಸಾಕ್ಷರತೆಗೆ ಕಡಿಮೆ ಪ್ರೋತ್ಸಾಹವಿತ್ತು. ಈಗಂತೂ ಏನೇನೂ ಪ್ರಶಸ್ತಿ ದೊರಕಲಿಲ್ಲ. ಏಕೆಂದರೆ ಅವರಲ್ಲಿ ಹೆಣ್ಣು ಮಕ್ಕಳು ಓದು ಬರಹ ಕಲಿಯದೆಯೇ ವ್ಯವಸಾಯಕ್ಕೆ ಸಂಬಂಧಪಟ್ಟಂಥ ತಮ್ಮ ಮನೆ ಕೆಲಸಗಳನ್ನು ಹೇಗೋ ನಿಭಾಯಿಸಿಕೊಂಡು ಹೋಗುತ್ತಿದ್ದರು. ಅವರ ಕೆಲಸ ಕಾರ್ಯಗಳಿಗೆ ಓದಿನ ಅವಶ್ಯಕತೆ ಕಂಡುಬರಲಿಲ್ಲ. ಕ್ಷತ್ರಿಯರ ಮತ್ತು ವೇಶ್ಯರ ಮಹಿಳೆಯರು ಓದು ಬರಹದಲ್ಲಿ ಅಷ್ಟಾಗಿ ಆಸಕ್ತಿ ತೋರಲಿಲ್ಲ. ಮುಂದಾಲೋಚನೆ, ತಾಳ್ಮೆ, ಉತ್ಸಾಹ, ಆಸಕ್ತಿಗಳಿದ್ದರೆ ಯಾವುದನ್ನೇ ಆಗಲಿ ಸ್ವಸಾಮರ್ಥ್ಯದಿಂದಲಾದರೂ ಮೈಗೂಡಿಸಿಕೊಳ್ಳಬಹುದು. ಅಂದಿನ ಮಹಿಳೆಯರಿಗೆ ತಾಳ್ಮೆ, ಉತ್ಸಾಹ, ಆಸಕ್ತಿಗಳು ಇತ್ತೋ ಏನೋ, ಆದರೆ ವಿದ್ಯೆ ಕಲಿತರೆ ತಮಗೆ ಜ್ಞಾನಾರ್ಜನೆಯಾಗುವುದಲ್ಲದೆ ಆತ್ಮೋನ್ನತಿಗೆ ದಾರಿದೀಪವೆಂಬ ಮುಂದಾಲೋಚನೆಯನ್ನು ಮಾಡುವ ಗೋಜಿಗೆ ಹೋಗದೆ ಉದಾಸೀನರಾಗಿಬಿಟ್ಟರು. ಆದರೆ ಬ್ರಾಹ್ಮಣ ವರ್ಗದ ಹೆಣ್ಣು ಮಕ್ಕಳು ಅಷ್ಟು ಬೇಗ ನಿರಕ್ಷರತೆಯನ್ನು ಒಪ್ಪಿಕೊಳ್ಳಲಿಲ್ಲ. ಮನೆಯಲ್ಲಿಯೇ ತಂದೆ ಅಥವಾ ಹಿರಿಯ ಅಥವಾ ಅಣ್ಣ ತಮ್ಮಂದಿರ ನೆರವಿನ ಅಕ್ಷರ ಜ್ಞಾನವನ್ನಾದರೂ ಪಡೆಯುತ್ತಿದ್ದರು. ಕೊನೆ ಕೊನೆಗೆ ಅವರಲ್ಲಿಯೂ ನಿರಾಸಕ್ತಿ ಬೆಳೆಯತೊಡಗಿತು. ಅಂದಿನ ಸಮುದಾಯ ಕುಟುಂಬಗಳಲ್ಲಿ ಮಹಿಳೆಗೆ ಮನೆ ಕೆಲಸದ ಹೊರೆ ವಿಪರೀತವಾಗಿದ್ದು ಬಿಡುವು ದೊರೆಯದೆ ಹೋದುದು ಸಹ ಓದು ಬರಹದ ವಿಚಾರದಲ್ಲಿ ನಿರಾಸಕ್ತಿ ಮೂಡಲು ಪ್ರಬಲ ಕಾರಣವೆನ್ನಬಹುದು. ಮೂರನೇದಾಗಿ ಪರಾಧೀನತೆಯ ಕಾಲ. ಈ ಕಾಲದಲ್ಲಿ ಸಾಮಾಜಿಕ ಜೀವನದಲ್ಲಿ ಮಹಿಳೆಯರ ಸ್ಥಿತಿಗತಿ, ಸ್ಥಾನಮಾನಗಳು ಅಷ್ಟೇನು ಉತ್ತಮವಾಗಿರಲಿಲ್ಲ.
ಅಕ್ಷರ ಜ್ಞಾನವೂ ಸಹ ಇಲ್ಲದೆ ಮಹಿಳೆಯರು ತಮ್ಮ ತಮ್ಮ ಮನೆಗಳಲ್ಲಿಯೇ ತೃಣೀಕರಿಸಲ್ಪಟ್ಟರು. ಮನೆಗೆಲಸದ ಆಳಾಗಿ ಪಶುವಿನಂತೆ ದುಡಿಯುವ ಪರಿಸ್ಥಿತಿ ಅವರಿಗೆ ಒದಗಿತು. ಮಹಿಳೆಯರು ಓದು ಬರಹ ಕಲಿಯುತ್ತೇವೆಂದರೆ ಮನೆಗಳಲ್ಲಿಯೇ ಪ್ರೋತ್ಸಾಹವಿರಲಿಲ್ಲ. ಇನ್ನು ಕಲಿಸುವವರು ಯಾರು? ವಿವಾಹಿತ ಮಹಿಳೆಯಾದರೋ ಗಂಡನ ಅಧೀನಳಾಗಿ ಅತ್ತೆಯ ಅಂಕುಶದಲ್ಲಿದ್ದು ಸಂಸಾರವೆಂಬ ನೊಗಕ್ಕೆ ಹೆಗಲು ಕೊಟ್ಟು ಗಾಣದೆತ್ತಿನಂತೆ ದುಡಿಯಬೇಕಾಗಿತ್ತು. ಇದೇ ಸಮಯದಲ್ಲಿ ರಾಜಕೀಯದ ಒಂದು ಪ್ರಚಂಡ ಬಿರುಗಾಳಿ ಬೀಸತೊಡಗಿತು. ನಮ್ಮ ದೇಶದ ಮೇಲೆ ಪರಕೀಯರಿಂದ ಮೇಲಿಂದ ಮೇಲೆ ಆಕ್ರಮಣಗಳು ನಡೆಯತೊಡಗಿದವು. ಭಾರತದ ವಾಯುವ್ಯ ಗಡಿಗಳಿಂದ ಬಂದ ಪರಕೀಯರ ಆಕ್ರಮಣದಿಂದ ಸಾಮಾಜಿಕ ಜೀವನದ ಅಲ್ಲೋಲ ಕಲ್ಲೋಲ ಆರಂಭವಾಯಿತು. ಈ ಸಂದರ್ಭದಲ್ಲಂತೂ ಮಹಿಳೆಯರ ಬಂಧನ ಮತ್ತಷ್ಟು ಬಿಗಿಯಾಗತೊಡಗಿತು. ರಾಜ್ಯ ವಿಸ್ತಾರಕ್ಕಾಗಿ ಪರಸ್ಪರ ಯುದ್ಧಗಳು ಸಂಭವಿಸುತ್ತಲೇ ಇದ್ದವು. ವ್ಯವಸ್ಥಿತವಾದ ರಾಜ್ಯಾಡಳಿತವಿಲ್ಲದೆ ಅಂತಃಕಲಹಗಳಲ್ಲಿಯೇ ದಿನ ಕಳೆದು ಹೋಗುತ್ತಿದ್ದರಿಂದ ರಾಜ್ಯಗಳು ಪದೇ ಪದೇ ಯುದ್ಧ ಕ್ಷಾಮಗಳಿಗೆ ತುತ್ತಾಗುತ್ತಿದ್ದವು. ಆದ್ದರಿಂದ ಸಂಭವಿಸುತ್ತಿದ್ದ ತೊಂದರೆ ಅನರ್ಥಗಳಿಗೆ ಪ್ರಜೆಗಳು ತಲೆಕೊಡಬೇಕಾಗಿತ್ತು. ರಾಜ್ಯಭಾರ ನಡೆಸುತ್ತಿದ್ದ ಉನ್ನತ ಅಧಿಕಾರಿಗಳು, ಸುಲ್ತಾನರು, ಪಾಳೆಗಾರರು, ನವಾಬರು ಮೊದಲಾದವರು ಪರಸ್ತ್ರೀ ವ್ಯಾಮೋಹಕ್ಕೊಳಗಾಗಿ ಕನ್ಯಾಪಹರಣ ಸಾಹಸಕ್ಕೂ ಆರಂಭಿಸಿದರು. ಆಗ ಮಹಿಳೆಯರ ಶೀಲರಕ್ಷಣೆಯೇ ದೊಡ್ಡ ಸಮಸ್ಯೆಯಾಯಿತು. ಸೌಂದರ್ಯವತಿಯರಾಗಿದ್ದ ಮಹಿಳೆಯರ ಪರಿಸ್ಥಿತಿಯಂತೂ ತುಂಬ ಶೋಚನೀಯವಾಯಿತು. ಮಹಿಳೆಯರು ಶೀಲಹರಣಕ್ಕೊಳಗಾಗದೆ ಆತ್ಮಹತ್ಯೆಗೂ ಸಿದ್ಧರಾದರು. ಯುದ್ಧದಲ್ಲಿ ಗಂಡನು ಕಾದಾಡಿ ಸತ್ತರೆ ಹೆಂಡತಿ ಚಿತೆಗೆ ಬಿದ್ದು ಆತ್ಮಾರ್ಪಣೆ ಮಾಡಿ ಮಹಾಸತಿಯಾಗುತ್ತಿದ್ದಳು. ಇಂತಹ ಮಹಾಸತಿಯರ ನೆನಪಿಗಾಗಿ ಅಂದು ನೆಟ್ಟ ಕಲ್ಲಿನ ಸ್ಮಾರಕಗಳು ಮಾಸ್ತಿಕಲ್ಲುಗಳು ಎಂಬ ಹೆಸರಿನಲ್ಲಿ ಇಂದಿಗೂ ಕರ್ನಾಟಕದಲ್ಲಿ ಹಲವಾರು ಉಳಿದುಕೊಂಡಿವೆ. ಗಂಗರು, ಕದಂಬರು, ಚಾಲುಕ್ಯರು, ಪಲ್ಲವರು, ರಾಷ್ಟ್ರಕೂಟರು, ಹೊಯ್ಸಳರು ಇತ್ಯಾದಿ ರಾಜವಂಶಗಳ ಕಾಲದಲ್ಲಿ ಕನ್ಯಾಪಹರಣಗಳು ಸಾಕಷ್ಟು ನಡೆದಿವೆ. ನವಾಬರ ಕಾಲದ ವಿಚಾರವನ್ನು ಪ್ರತ್ಯೇಕವಾಗಿ ಹೇಳಬೇಕಾಗಿಯೇ ಇಲ್ಲ. ಮನೆಯ ಯಜಮಾನ ಮನೆಯಿಂದ ಹೊರಗೆ ಇರಬೇಕಾದ ಸಂದರ್ಭಗಳಲ್ಲಿ ಮನೆಯ ಮಹಿಳೆಯರು ಬಹುವಾಗಿ ಪರಿತಪಿಸುತ್ತಿದ್ದರು. ಈ ವಿಷಯಕ್ಕೆ ವಿಜಯನಗರ ಕಾಲ ಮಾತ್ರ ಹೊರತಾಗಿತ್ತೆಂಬುದು ಅಂದಿನ ಪ್ರತ್ಯಕ್ಷದರ್ಶಿಗಳ ಬರಹಗಳಿಂದ ತಿಳಿದುಬರುತ್ತದೆ. ಮೇಲ್ಕಂಡ ಕಾರಣಗಳಿಂದಾಗಿ ಮನೆಯಿಂದ ಹೊರಗೆ ಹೊರಡುವುದೇ ದುಸ್ತರವೆನಿಸಿ ಮನೆಯೇ ಅವಳಿಗೆ ಸೆರೆಮನೆಯಾಗಿ ಪರಿಣಮಿಸಿತು. ಇನ್ನು ಹೊರಗೆ ಹೋಗಿ ವಿದ್ಯೆ ಕಲಿಯುವುದಂತೂ ದೂರವೇ ಉಳಿಯಿತು. ಹಾಗೂ ಧೈರ್ಯ ತೆಗೆದುಕೊಂಡು ಮನೆಯಿಂದ ಹೊರಗಿರುವ ವಿದ್ಯಾಕೇಂದ್ರಗಳಿಗಾಗಲಿ, ವಿದ್ಯಾಪೀಠಗಳಿಗಾಗಲಿ ಅಥವಾ ಗುರುಕುಲಗಳಿಗಾಗಲಿ ಹೆಣ್ಣುಮಕ್ಕಳು ಹೋಗಿ ಬರುತ್ತೇವೆ ಎಂದು ಹೊರಟರೆ ಮಾನಹಾನಿ, ಪ್ರಾಣಹಾನಿಗಳನ್ನು ಎದುರಿಸಬೇಕಾಗುತ್ತಿತ್ತು. ಅಲ್ಲಲ್ಲಿ ಅಗ್ರಹಾರಗಳು, ಘಟಕ ಸ್ಥಾನಗಳು ಇದ್ದವು. ಆದರೆ ಅವುಗಳಲ್ಲಿ ಮಹಿಳೆಯರಿಗೆ ಪ್ರವೇಶವಿರಲಿಲ್ಲ. ಇದಕ್ಕೆ ಹೊರತು ಎಂಬಂತೆ ಮನೆಯಲ್ಲಿ ತಂದೆಯಾಗಲಿ, ಅಣ್ಣ ತಮ್ಮಂದಿಗರಾಗಲಿ ಅಥವಾ ಪೋಷಕರಾಗಲಿ ವಿದ್ಯಾವಂತರಾಗಿದ್ದು ಹೆಣ್ಣು ಮಕ್ಕಳಿಗೆ ಅಕ್ಷರ ಜ್ಞಾನವಿದ್ದರೆ ಒಳ್ಳೆಯದೆಂಬ ಮುಂದಾಲೋಚನೆಯಿಂದ ನಾಲ್ಕು ಅಕ್ಷರ ಕಲಿಸಿದರೆ ಉಂಟು, ಇಲ್ಲವಾದರೆ ಇಲ್ಲ. ಅಕ್ಷರ ಕಲಿಯುತ್ತೇವೆಂದು ಹೊರಟರೆ ಕಲಿಯುವ ಸಾಧನಗಳಿಗೂ ಕೊರತೆ ಇತ್ತು. ಹಾಗೂ ಅಕ್ಷರ ಕಲಿಯಲು ಉತ್ಸಾಹವಿದ್ದ ಎಷ್ಟೋ ಹೆಣ್ಣು ಮಕ್ಕಳು ಮರಳಿನ ಮೇಲೆ ಅಕ್ಷರ ಬರೆದುಕೊಂಡು ತಿದ್ದಿ ಕಲಿತ ಉದಾಹರಣೆಗಳು ಸಿಗುತ್ತವೆ. ರಾಜ್ಯಾಡಳಿತ ನಡೆಸುತ್ತಿದ್ದ ಸುಲ್ತಾನರಾಗಲಿ, ನವಾಬರಾಗಲಿ, ಪಾಳೆಗಾರರಾಗಲಿ ಮಹಿಳೆಯರ ಸಾಕ್ಷರತೆಯ ಬಗ್ಗೆ ಏನೇನೂ ಗಮನ ಕೊಡಲಿಲ್ಲ. ಗ್ರಾಮಗಳಲ್ಲಂತೂ ಮತ್ತೂ ಉದಾಸೀನವಿತ್ತು. ಎಷ್ಟೋ ಜನ ಗಂಡಸರಿಗೆ ವಿದ್ಯೆ ಬರುವುದಿಲ್ಲ, ಅವರೇನು ಕೆಟ್ಟೋಗಿದ್ದಾರೆಯೇ, ಇನ್ನು ಹೆಂಗಸರಿಗೆ ಏಕೆ ಓದು ಬರಹ, ಅವರು ಕೆಲಸ ಬಗಸೆ ನೋಡಿಕೊಂಡಿರಲಿ ಸಾಕು ಎಂದೇ ವಾದಿಸುತ್ತಿದ್ದರು. ಹೀಗಾಗಿ ಮಹಿಳೆಯರ ಸಂಪೂರ್ಣವಾಗಿ ನಿರಕ್ಷರ ಕುಕ್ಷಿಯಾಗಿ ಉಳಿಯಬೇಕಾಯಿತು. ಜೊತೆಗೆ ಈ ವೇಳೆಗಾಗಲೇ ಮಹಿಳಾ ವೇದಾಧ್ಯಯನ ಮಾಡಲೇ ಕೂಡದೆಂದು ಶಾಸನ ಸಮಾಜದಲ್ಲಿ ಪ್ರಚಾರಗೊಂಡಿತ್ತು. ಆದರೂ ಭಾರತೀಯ ಮಹಿಳೆ ತನ್ನ ಗೌರವವನ್ನು ಕಳೆದುಕೊಳ್ಳಲಿಲ್ಲ. ತನ್ನ ಮನೆಯಲ್ಲಿ ಮನೆಗೆಲಸ, ಮಕ್ಕಳ ಲಾಲನೆ ಪಾಲನೆಗಳಲ್ಲಿ ನಿರತಳಾಗಿ ಆತ್ಮಗೌರವಕ್ಕೆ ಧಕ್ಕೆ ಬಾರದಂತೆಯೇ ಆದರ್ಶ ಗೃಹಿಣಿಯಾಗಿಯೇ ಶೋಭಿಸಿದಳು. ಇದಕ್ಕೆ ಅವಳ ಸಂಸ್ಕಾರ ಬಲ, ಹಿರಿಯರ ಯೋಗ್ಯ ಮಾರ್ಗದರ್ಶನ ಹಾಗೂ ಉತ್ತಮ ಪರಿಸರದ ಪ್ರಭಾವವೇ ಕಾರಣವೆನ್ನಬಹುದು. ಇಷ್ಟರ ಜೊತೆಗೆ ಓದು ಬರಹವನ್ನು ತಿಳಿದವಳಾಗಿದ್ದರೆ ಮತ್ತಷ್ಟು ಶೋಭಕರವಾಗುತ್ತಿತ್ತು. ಆದರೆ ಅವಳಿಗೆ ಸಾಕ್ಷರತೆಯ ಮಹತ್ವದ ಅರಿವಾಗಿ ಅದರ ಪ್ರಜ್ಞೆ ಮೂಡಿದುದು ಮುಂದೆ ಬಹುಕಾಲದ ಮೇಲೆ. ಪುರುಷರಂತೆಯೇ ಮಹಿಳೆಗೂ ಓದು ಬರಹ ಅಗತ್ಯವೆಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ಗಂಡು ಮಕ್ಕಳಾದರೇನು, ಹೆಣ್ಣು ಮಕ್ಕಳಾದರೇನು, ಅಕ್ಷರಾಭ್ಯಾಸ ಎಲ್ಲರಿಗೂ ಒಂದೇ. ಮಗುವಿನ ಪ್ರಥಮ ತಾಯಿ ಗುರು. ಆದುದರಿಂದ ಮಕ್ಕಳಿಗೆ ತಾಯಿಯಾದವಳಿಂದಲೇ ಅಕ್ಷರಾಭ್ಯಾಸ ಆಗುವುದು ಯುಕ್ತ. ಮಕ್ಕಳು ಅಕ್ಷರಗಳನ್ನು ಕಲಿತ ಮೇಲೆ ಮುಂದೆ ಪಾಠ ಓದುವುದು, ಪದ್ಯ ಹೇಳುವುದು, ಸಾಮಾನ್ಯ ಲೆಕ್ಕಗಳು, ಸ್ವಲ್ಪ ಮಟ್ಟಿಗೆ ಚರಿತ್ರೆ ಮತ್ತು ಭೂಗೋಳ, ವ್ಯಾಕರಣ ಇಷ್ಟಾದರೂ ಹೇಳಿಕೊಡಬೇಕಾಗುತ್ತದೆ. ಇದು ತಾಯಿಯ ಮೇಲ್ವಿಚಾರಣೆಯಲ್ಲಿ ನಡೆದರೆ ಮಕ್ಕಳು ಆದಷ್ಟು ಬೇಗನೆ ಕಲಿಯತೊಡಗುತ್ತಾರೆ. ಅಂದರೆ ಮಕ್ಕಳಿಗೆ ಕಲಿಸಬೇಕಾದರೆ ಪ್ರೀತಿ, ವಾತ್ಸಲ್ಯ, ಶುದ್ಧಿ ಇವುಗಳ ಅಗತ್ಯವಿದೆ ಎಂದಾಯಿತು. ತಾಯಿಗಿಂತಲೂ ವಾತ್ಸಲ್ಯಮಯಿಯಾದವಳು ಬೇರೆ ಯಾರುಂಟು? ಒಂದು ವೇಳೆ ತಾಯಿಯಾದವಳು ಅವಿದ್ಯಾವಂತಳಾಗಿದ್ದರೆ ಅವಳಿಗೆ ಓದು ಬರಹ ಕಲಿಸಬೇಕಾದುದು ಅವಳ ಗಂಡನ ಕರ್ತವ್ಯ ಎಂದು ಮಹಾತ್ಮ ಗಾಂಧಿಯವರು ಹೇಳಿದ್ದಾರೆ. ಹಾಗಾದರೆ ಗಂಡ ಹೆಂಡತಿ ಇಬ್ಬರೂ ಓದು ಬರಹ ಬಲ್ಲವರಾಗಿರಬೇಕೆಂಬುದು ಅವರ ಅಭಿಪ್ರಾಯ. ಸಂಸಾರ ಒಂದು ರಥವಿದ್ದಂತೆ, ಗಂಡ ಹೆಂಡತಿ ಎರಡು ಚಕ್ರಗಳು. ಎರಡು ಚಕ್ರಗಳು ಒಂದೇ ರೀತಿಯಲ್ಲಿ ನಡೆದರೆ ತಾನೇ ರಥವು ಸರಾಗವಾಗಿ ಜರುಗುವುದು. ಒಂದು ಚಕ್ರ ಉರುಳಿದರೂ ರಥ ಸರಿಯುವುದಿಲ್ಲ. ಹಾಗೆಯೇ ಗಂಡ ಹೆಂಡತಿಯರಲ್ಲಿ ಒಬ್ಬರು ಹಿಂದೆ ಬಿದ್ದರೂ ಸಂಸಾರ ರಥ ಸುಗಮವಾಗಿ ಚಲಿಸಲಾರದು. ಇಬ್ಬರು ವಿದ್ಯಾವಂತರಾದರೆ ಅವರ ಗುರಿ, ಆಲೋಚನೆ ಒಂದಕ್ಕೊಂದು ಹೊಂದಿಕೊಂಡು ಹೋಗುವವು. ಸ್ತ್ರೀಯರಿಗೆ ಗೌರವ ಕೊಡಬೇಕು, ಅವರಿಗೆ ಪ್ರೋತ್ಸಾಹ ಕೊಡಬೇಕು ಎಂಬ ಕೂಗು ಈಗೀಗ ಕೇಳಿಬರುತ್ತದೆ. ಆದರೆ ನಮ್ಮ ಪೂರ್ವಿಕರಿಗೆ ಇದು ಹೊಸತೇನಲ್ಲ. ಈ ಕಾರ್ಯವನ್ನು ಅವರು ಎಂದೋ ಮಾಡಿದ್ದಾರೆ. ಪ್ರಚಲಿತವಾಗಿರುವ ಹೆಸರುಗಳಲ್ಲಿಯೇ ಈ ಅಂಶ ವ್ಯಕ್ತವಾಗುತ್ತದೆ. ಸೀತಾರಾಮ, ರಾಧಾಕೃಷ್ಣ, ಗೌರಿಶಂಕರ, ಉಮಾಶಂಕರ ಇವುಗಳನ್ನು ಗಮನಿಸಿದ ಮೊದಲು ಮಹಿಳೆಯ ನಂತರ ಪುರುಷ ಎಂಬುದೇ ಅವರ ಸಂಕೇತ. ಹೀಗೆ ಎಲ್ಲ ವಿಚಾರಗಳಲ್ಲಿಯೂ ಮಹಿಳೆಗೆ ಆದ್ಯತೆ ಮತ್ತು ಪುರಸ್ಕಾರಗಳು ದೊರೆಯುತ್ತಿದ್ದು, ಕ್ರಮೇಣವಾಗಿ ಅವಳ ಸ್ಥಾನಮಾನಗಳು ಹೇಗೆ ಕುಸಿಯುತ್ತಾ ಬಂದಿತ್ತೆಂಬುದನ್ನು ಹಿಂದೆಯೇ ವಿವರಿಸಲಾಗಿದೆ. ವಿದ್ಯಾಭ್ಯಾಸದಲ್ಲಿಯೂ ಮಹಿಳೆ ಜಾಜ್ವಲ್ಯಮಾನಳಾಗಿ ಬೆಳಗುತ್ತಿದ್ದಳೆಂಬುದು ಈಗಾಗಲೇ ಅರಿತ ವಿಷಯವಾಗಿದೆ. ಆದರೆ ಅದು ಎಷ್ಟರ ಮಟ್ಟಿಗೆ ಸಂಪೂರ್ಣವಾಗಿ ಮರೆಯಾಗಿ ಹೋಗಿದೆ ಎಂದರೆ, ಈಗ ಎಲ್ಲರೂ ಎಚ್ಚೆತ್ತು ಪಾಪ ಮಹಿಳೆ, ಅವಳಿಗೂ ಓದು ಬರಹ ಅವಶ್ಯಕ, ಅವಳಿಗೂ ಪುರುಷರಂತೆಯೇ ಸ್ಥಾನಮಾನಗಳ ಅವಶ್ಯಕತೆ ಎಂದು ಅನುಕಂಪ ತೋರಿ ಅವುಗಳ ಅಗತ್ಯಗಳನ್ನು ಕುರಿತು ಹೊಸದಾಗಿ ಸಂಶೋಧನೆ ಮಾಡಿ ಸೋಗು ಹಾಕುತ್ತಿರುವುದು ಮಾತ್ರ ನಿಜಕ್ಕೂ ಶೋಚನೀಯ.